ಈ ಸತ್ತ ಕಾಗೆಯನ್ನು ಮತ್ತು ಸತ್ತ ಗೂಬೆಯನ್ನು ರುದ್ರಭೂಮಿಯಲ್ಲಿ ಒಂದು ಪ್ರಯೋಗದ ವಿಧಾನದಲ್ಲಿ ಅದನ್ನು ಕರಕು ಮಾಡಿ ಜಗಳಗಂಟಿ ರಸವನ್ನು ಬೇವಿನ ರಸವನ್ನು ಒಂದು ವಿಧೆಯಲ್ಲಿ ಸೇರಿಸಿ ಅದನ್ನು ಒಂದು ಚುಕ್ಕೆ ಮನೆಯ ಹೊಸಲಿಗಿಟ್ಟರು ಸಾಕು, ಆ ಮನೆ ರಣರಂಗ ಆಗುತ್ತೆ.
ಈಗ ನಿಜವಾಗ್ಲೂ ಕೂಡ ಈಗ ಒಬ್ರು ನಮಗೆ ವಾಮಾಚಾರ ಮಾಡಿದಾರೆ ನಮ್ಮ ಮೇಲೆ ಅಂತ ಅದನ್ನ ನಾವು ತಿಳ್ಕೊಳ್ಬೇಕಂತಂದ್ರೆ ಅದನ್ನ ಯಾವ ರೀತಿಯಾಗಿ ಯಾರಾದ್ರೂ ತಿಳ್ಕೊಳ್ಬಹುದಾ?
ಖಂಡಿತ. ಈ ವಾಮಾಚಾರ ಅನ್ನೋದು ಸಮಾಜವನ್ನು ಕಾಪಾಡ್ಲಿಕ್ಕೆ ಶುರುವಾಗಿದ್ದು, ಸಮಾಜದಲ್ಲಿರೋ ದುಷ್ಟರನ್ನ ಮಟ್ಟ ಹಾಕ್ಲಿಕ್ಕೆ ಶುರುವಾಗಿದ್ದು.
ಹ್ಮ್. ಈಗ
ದುರಾದೃಷ್ಟ ಈ ವಿದ್ಯೆ ಯಾರ್ಯಾರೋ ಅಯೋಗ್ಯರ ಕೈಗಳಲ್ಲಿ ಸಿಕ್ಕಿ ಅದು ಸಮಾಜ ಕಂಟಕರಾಗಿ ಪರಿವರ್ತನೆ ಆಗ್ಬಿಟ್ಟಿದ್ದಾವೆ.
ದುರುಪಯೋಗ. ಹ್ಮ್.
ಈ ಮಾಟ ಜನರ ಒಂದು ತಪ್ಪು ಪರಿಕಲ್ಪನೆ ಏನಂದ್ರೆ, ತನ್ನ ಜೀವನದ ಎಲ್ಲ ಋಣಾತ್ಮಕವಾದ ಕಷ್ಟಗಳಿಗೆ, ನಷ್ಟಗಳಿಗೆ ಇನ್ನೊಬ್ರು ಯಾರೋ ಮಾಡಿಸಿರೋದೇ ಪ್ರಮುಖ ಕಾರಣ ಅಂತ ಭಾವಿಸ್ಕೊಂಡಿರೋದು ಕೂಡ ವೀಕ್ಷಕರು ಜಾಗೃತರಾಗಬೇಕು.
ಹ್ಮ್. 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 ಹ್ಮ್.
ಎಲ್ಲೋ 100 ಜನರಲ್ಲಿ ಒಬ್ಬರು ಅಥವಾ ಇಬ್ಬರಿಗೆ ನೇರವಾದ ವಾಮಾಚಾರ ಪ್ರಯೋಗಗಳಾಗ್ತವೆ.
ಹ್ಮ್. ಯಮಧರ್ಮರಾಯನಿಗೆ.
ಯಮಧರ್ಮರಾಯನ್ವಾ ಈ ಯಮಧರ್ಮರಾಯನ ಜೊತೆಗೆ ಕಬ್ಬಿಣದ ಲಾಳವನ್ನು ಹಾಕ್ತಿದ್ರು.
ಹ್ಮ್. ಹ್ಮ್.
ನೀವೆಲ್ಲಾದರೂ ಮನೆಯಿಂದ ಮನೆಗೆ ನಾನ್ ವೆಜ್ಜನ್ನು ತೊಗೊಂಡು ಹೋಗ್ಬೇಕಾದ್ರೆ ಹಿಂದೆ ಕರಿ ಇಜ್ಜಲು, ಕಬ್ಬಿಣದ ಪೀಸು ಇದೆಲ್ಲ ಹಾಕಿ ಕಳಿಸಿದ್ರು. ಯಾಕೆ? ಕೆಲವೊಂದು ನೆಗೆಟಿವಿಟಿಯಿಂದ ಅದು ಪ್ರೊಟೆಕ್ಟ್ ಆಗಲಿ.
ಹ್ಮ್. ಹ್ಮ್.